ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಟಾಟಾ ವಿಸ್ತಾ ಗಾಡಿ ಎರಡು ಸಾವಿರದ ಹನ್ನೊಂದು ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ, ಕಂಡೀಷನ್ ಆಗಿರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ದಯವಿಟ್ಟು ಅರ್ಧಂಬರ್ಧ ವಿಡಿಯೋ ನೋಡಬೇಡಿ, ಹಂಗಾಗಿ ನಿಮಗೆ ಮಾಹಿತಿನೂ ಅರ್ಧಂಬರ್ಧ ಸಿಗುತ್ತೆ. ಆಲ್ಮೋಸ್ಟ್ ಈ ವಿಡಿಯೋದಲ್ಲೇ ಎಲ್ಲ ಮಾಹಿತಿ ಸಿಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಆಮೇಲೆ ನಿಮಗೆ ಏನಾದರೂ ಗಾಡಿ ಬೇಕು ಅನಿಸಿದರೆ ಮಾತ್ರ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿ- ಹಾಕಿರ್ತೀವಿ ನಾವು ಟೈಟಲಲ್ಲಿ, ಸಂಪರ್ಕಿಸಿ ಅಂತೇಳಿ ವಿಡಿಯೋ ಕೆಳಗಡೆನೆ ಟೈಟಲಲ್ಲೇ ಇರುತ್ತೆ. ನೀವು ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡ್ಕೋಬೇಡಿ, ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ವಿಡಿಯೋ ಏನೋ ನೋಡ್ತಿರೋಂಥವ್ರಿಗೆ ಅಂದರೆ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಯೂಟ್ಯೂಬಲ್ಲಿ. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ, ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹಂಗಾಗಿ ಫೇಸ್ಬುಕ್ಕಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿದ್ರೆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಗಾಡಿ ಕಳಿಸಿದ್ರಲ್ಲ ಟಾಟಾ ವಿಸ್ತಾ.
ಹಾಂ, ಹೌದು ಸರ್, ಹೌದು ಸರ್.
ಓಕೆ ಸರ್, ಯಾವ್ದು ಮಾಡಲು ಸರ್ ಅದು?
ಎರಡು ಸಾವಿರ ಹನ್ನೊಂದು ಸರ್.
ಓಕೆ, ಓನರ್ ಎಷ್ಟಾಯ್ತು ಸರ್?
ಸೆಕೆಂಡ್ ಓನರ್ ಹೆಸರು ಐತೆ ಸರ್.
ನೀವು ಸೆಕೆಂಡ್ ಓನರಾ?
ಹಾಂ, ಈ ಸೆಕೆಂಡ್ ಓನರ್ ಹೆಸರು ಐತೆ ಸರ್, ಹೌದು ಸರ್.
ಅಂದ್ರೆ ನೀವೇ ತಾನೇ ಸೆಕೆಂಡ್ ಓನರು?
ಹೌದು ಹೌದು ಹೌದು.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಆ, ಗಾಡಿ ಎರಡು ಲಕ್ಷ ಹೊಡೈತೆ ರೀ.
ಡೀಸೆಲ್ ಗಾಡಿ ಅಲ್ವಾ?
ಹಾಂ, ಡೀಸೆಲ್ ಗಾಡಿ ಸರ್, ಜೆನ್ಯೂನ್ ಐತೆ ರೀ. ಶೋರೂಮ್ ಕಂಡೀಷನ್.
ಓಕೆ, ಎಷ್ಟು ಬರುತ್ತೆ ಸರ್ ಮೈಲೇಜ್ ಈಗ?
ಮೈಲೇಜ್ ಇಪ್ಪತ್ತು ಇಪ್ಪತ್ತೊಂದು ಕೊಡ್ತದೆ ಸರ್ ಅದು.
ಇಪ್ಪತ್ತು ಬರುತ್ತೆ?
ಹಾಂ, ಇಪ್ಪತ್ತು ಬರ್ತದೆ, ಮ್ಯಾಕ್ಸಿಮಮ್ ಇಪ್ಪತ್ತು ಕಂಟಿನ್ಯೂ ಆಗ್ತದೆ.
ಓಕೆ.
ಮತ್ತು ಕ್ವಾರ್ಟರ್ ಜೆಟ್ ಇಂಜನ್ ರೀ.
Quarter jet, okay.
ಹಾಂ sir.
Okay, F C insurance ಎಲ್ಲ ಮುಟ್ಟಿದಾವೆ ಸರ್?
ಫ್ರೆಶ್ ಸರ್, ಇವತ್ತ ಎಂಡ್ ಹತ್ರ ಇವತ್ತು ಮಾಡಿಸಿದ್ದು ರೀ ಇನ್ಸುರೇಷನ್.
ಇನ್ಸೂರೆನ್ಸು?
ಹಾಂ.
F C?
F C next year complete ಆಗುತ್ತೆ ಸರ್.
ಓಕೆ.
ಹಾಂ.
ಗಾಡಿ ಈಗ ಟೈರ್ ಎಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರ್ ಗುಡ್ ಕಂಡೀಷನ್ ಅದಾವೆ ಟೈರ್.
ಹ್ಞೂ.
ನಾಲ್ಕು ಅಪೋಲೋ.
ಹ್ಞೂ.
ಗುಡ್ ಕಂಡೀಷನ್ ಟೈರ್ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹೌದು ಸರ್, ಒರಿಜಿನಲ್ ಪೇಂಟಿಗೆ, ಶೋರೂಮ್ ಪೇಂಟರ್.
ಓಕೆ, ಏನಾದರೂ ಟಿಂಕರಿಂಗ್ ಕೆಲಸ, ಡೆಂಟು, ಸ್ಕ್ರ್ಯಾಚು?
ಏನು ನಾರ್ಮಲ್ ಸರ್, ಮತ್ತು ಎರಡು ಸಾವಿರ ಹನ್ನೊಂದು ಮಾಡಲ್ ಒಂದು ಸ್ವಲ್ಪ ಇಲ್ಲಿ ಅಷ್ಟೇ.
ಹ್ಞೂ.
ಮತ್ತೇನಿಲ್ಲ, ಫೋಟೋದಾಗ ಅದಾವಲ್ಲ ಸರ್, ಆ ಥರ ಐತೆ.
Okay, A C, power steering, power ಎಲ್ಲ ವರ್ಕಿಂಗ್ ಇದಾವೆ ಸರ್?
ಹ್ಞೂ. ಹಾಂ, ಎಲ್ಲ ಅದಾವೆ ಸರ್.
ಓಕೆ. ಇನ್ ಇಂಜಿನ್ ಎಲ್ಲ ವರ್ಕಿಂಗ್ ಕಂಡೀಷನ್ ಚೆನ್ನಾಗಿದೆಯಾ?
ಸೆಂಟ್ರಲ್ ಲಾಕ್ ಎಲ್ಲ ಐತ್ರಿ. ಕಂಡೀಷನ್ ಚೆನ್ನಾಗೈತೆ ಸರ್. ಆಮೇಲೆ ರಿವರ್ಸ್ ಕ್ಯಾಮ್ರಾ ಐತ್ರಿ.
ಹ್ಞೂ, ಓಕೆ, ಈಗ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದಾವೆ ಸರ್?
ಹೌದು ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
Navalgund ಸರ್.
ಯಾವುದು?
Navalgunda, Navalgunda, Dharwad district Navalgunda.
Davanagere ಡಿಸ್ಟಿಕಾ?
Dharwad, Dharwad district.
ಹಾಂ, ಧಾರವಾಡ, ಓಕೆ, ಧಾರವಾಡ ಡಿಸ್ಟಿಕ್ navalgunda.
ಹಾಂ ಸರ್. ಹಾಂ, navalgunda taluk, Navalgunda proper sir.
Okay, ಏನು ಹೇಳ್ತೀರಿ ಗಾಡಿ ರೇಟು?
ಏನು ಸರ, ಎರಡು ಎಂಬತ್ತೈದು, ನೆಗೋಷಿಯಬಲ್, ಐವತ್ತು ಸಾವಿರ ಹೆಚ್ಚು ಕಮ್ಮಿ ನಿಮ್ಮ ಕಡೆಯಿಂದ ಬಂದರೆ.
ಎರಡು ಲಕ್ಷ ಎಂಬತ್ತು ಸಾವಿರ?
ಅಲ್ಲ ಸರ, ಒಂದು ಲಕ್ಷ ಎಂಬತ್ತು ಸಾವಿರ.
ಹಾಂ, ಓಕೆ ಓಕೆ ಒಂದು ಲಕ್ಷ ಎಂಬತ್ತು ಸಾವಿರ ಹೇಳ್ತಿದ್ದೀರಾ?
ಹಾಂ ಸರ್.
ಬಂದಾಗ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ sir.
Okay sir, contact number ಇದೆ ಹಾಕಿರಲಾ?
ಹಾಂ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಮಾತ್ರ, ಈ ಗಾಡಿ ಏನಾದರೂ ಬೇಕು ಅನಿಸಿದರೆ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ಗಾಡಿ ಸೇಲ್ ಆದಮೇಲೆ ಅಲ್ಲಿ ಸೇಲ್ ಆಗಿದೆ ಅಂತೇಳಿ ನಂಬರ್ ತೆಗೆದಿರ್ತೀವಿ. ಈ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಗಾಡಿ ಸೇಲ್ ಮಾಡ್ಕೊಬೇಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ದಯವಿಟ್ಟು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಇದು ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ನಾವು ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತೀವಿ ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ ಅಂತ. ಆದರೂ ಜನ ಕಾಲ್ ಮಾಡ್ತಿದ್ದಾರೆ, ಹಂಗಾಗಿ ಹೇಳ್ತಿದ್ದೀನಿ, ಪ್ರತಿಯೊಂದು ವಿಡಿಯೋದಲ್ಲೂ ಹೇಳ್ತಿದ್ದೀನಿ. ಈ ನಂಬರ್ ಯಾರು ಕಾಲ್ ಮಾಡಬೇಡಿ, ನಿಮ್ಮ ಕಾಲ್ ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ.